ನಮಸ್ತೆ ಎಲ್ಲರಿಗೂ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಾಗೆ ನಾವು ಫ್ಲೈಟ್ ಬುಕ್ ಮಾಡಿದ್ದು ಬ್ಯಾಂಗ್ಳೂರ್ ಟು ಗೋವಾಗೆ. ನಮಗೆ ಫ್ಲೈಟ್ ಟಿಕೆಟಲ್ಲಿ 1 ಅವರ್ ಟೈಮಿಂಗ್ಸ್ ತೋರಿಸ್ತಾ ಇತ್ತು, 5:30ರಿಂದ 6:30. ಬಟ್ ಫ್ಲೈಟ್ ಟೇಕ್ ಆಫ್ ಆಗಿದ್ದು 5:45ಗೆ, ಲ್ಯಾಂಡ್ ಆಗಿದ್ದು 6:15ಗೆ. ಹಾಫ್ ಆನ್ ಅವರ್ ಅಷ್ಟರಲ್ಲೆಲ್ಲ ನಾವು ಗೋವಾ ರೀಚ್ ಆದ್ವಿ. ಲ್ಯಾಂಡ್ ಆಗಿದ ತಕ್ಷಣ ಏರ್ಪೋರ್ಟ್ ಅವ್ರದ್ದೇ ಒಂದು ಫ್ರೀ ಬಸ್ ಬರುತ್ತೆ ಪಿಕಪ್ ಮಾಡೋದಕ್ಕೆ. ನಾವು ಅಲ್ಲಿ ಹತ್ಕೊಂಡು ಏರ್ಪೋರ್ಟ್ವರೆಗೂ ಬಂದು ಇಳ್ಕೊಂಡ್ವಿ. ನೆಕ್ಸ್ಟ್ ಹೊರಗಡೆ ಬಂದಮೇಲೆ ಅಲ್ಲಿ ತುಂಬ ಟ್ಯಾಕ್ಸಿಗಳಿತ್ತು, ಬುಕ್ ಮಾಡ್ಕೋಬೇಕಿತ್ತು. ಬಟ್ ನಾವು ಬಸ್ಗೆ ಹೋಗೋಣ ಅಂದ್ಕೊಂಡು ಹೊರಗಡೆ ಬಂದ್ವಿ. ನಾವು ಮಾಡಿದ್ದು ಹೋಟೆಲ್ ಬಂದುಬಿಟ್ಟು ಕಲಂಗುಟೆ ಮತ್ತು ಬಾಗಾ ಬೀಚ್ ಸೆಂಟ್ರಲ್ ಇತ್ತು. ಹಾಗಾಗಿ ನಮಗೆ ಅಲ್ಲಿಗೆ ಡೈರೆಕ್ಟ್ ಯಾವುದು ಬಸ್ ಇರಲಿಲ್ಲ. ನಾವು ಫಸ್ಟು ಪಣಜಿವರೆಗೂ ಒಂದು ಬಸ್ಸಲ್ಲಿ ಹೋಗಿ ನೆಕ್ಸ್ಟ್ ಅಲ್ಲಿಂದ ಕಲಂಗುಟೆ ಸರ್ಕಲ್ಗೆ ಇನ್ನೊಂದು ಬಸ್ಸಲ್ಲಿ ಇಳ್ಕೊಂಡ್ವಿ. ಅಲ್ಲಿಂದ ನಮ್ಮ ರೂಮ್ಗೆ ವಾಕಬಲ್ ಡಿಸ್ಟೆನ್ಸ್ ಇತ್ತು, ಸೊ ನಡ್ಕೊಂಡೇ ನಾವು ರೂಮ್ಗೆ ಹೋದ್ವಿ. ನೋಡಿ, ಇದು ನಮ್ಮ ರೂಮ್ದು ಫೋಟೋಸು. ನನಗೆ ರೂಮ್ನ ನನ್ನ ಫ್ರೆಂಡ್ ಬುಕ್ ಮಾಡಿಕೊಟ್ಟಿದ್ದು ಆನ್ಲೈನಲ್ಲಿ. ತುಂಬ ಚೆನ್ನಾಗಿತ್ತು, AC facility ಎಲ್ಲ ಇತ್ತು. ರೂಮಿಂದ ಕಲಂಗುಟೆ ಮತ್ತು ಬಾಗಾ ಬೀಚು ಎರಡು ವಾಕಬಲ್ ಡಿಸ್ಟೆನ್ಸಲ್ಲೇ ಇತ್ತು. ಹಾಗಾಗಿ ನಮಗೆ ಪ್ಲೇಸಸ್ ಕವರ್ ಮಾಡೋದಕ್ಕೆ ಇನ್ನೂ ಈಸಿ ಆಯಿತು. ನಾವು ರೂಮ್ಗೆ ಹೋಗಿ ಒಂದು 10 ನಿಮಿಷ ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಮಾಡಿಕೊಂಡು ಬೀಚ್ ಹೇಗೂ ವಾಕಬಲ್ ಡಿಸ್ಟೆನ್ಸಲ್ಲಿ ಇದ್ದಿದ್ದರಿಂದ ಅಲ್ಲೇ ಹೋಗಿ ಸ್ವಲ್ಪ ಹೊತ್ತು ವಾಕ್ ಮಾಡ್ಕೊಂಡು ಬರೋಣ ಅಂತ ಹೊರಟ್ವಿ. ನೋಡಿದ್ರೆ ಅಲ್ಲಿ ಟೂರಿಸ್ಟ್ಗಳೆಲ್ಲ ಆರಾಮಾಗಿ ಓಡಾಡ್ಕೊಂಡಿದ್ದಾರೆ, ನೈಟ್ ಆಗಿದೆ ಅಂತಲೇ ಅವ್ರಿಗಿಲ್ಲ. ನೋಡಿ, ಇದು ಬೀಚ್ಗೆ ಹೋಗೋ ರೋಡಲ್ಲಿ ಶಾಪ್ಸ್ಗಳು. ನಾವಲ್ಲಿ ಶಾಪಲ್ಲಿ ಒಬ್ರನ್ನ ಕೇಳಿದ್ವಿ ಎಷ್ಟೊತ್ತು ಕ್ಲೋಸ್ ಆಗೋದು ಅಂತ. ಅವ್ರು ಹೇಳಿದ್ರು ಕಸ್ಟಮರ್ ಮೇಲೆ ಡಿಪೆಂಡು, 2 ಗಂಟೆ 3 ಗಂಟೆ ಆದರೂ ಆಗುತ್ತೆ ಅಂತ. ನಾನು ಅಂದ್ಕೊಂಡೆ, ಓ ಇಲ್ಲಿ ಯಾರೂ ಮಲಗೋದೇ ಇಲ್ಲ ಅಂತ. ಎಲ್ಲ ಆರಾಮ್ಸೆ ಓಡಾಡ್ಕೊಂಡಿದ್ದಾರೆ, ಅವ್ರು ನೈಟ್ ಆಗಿರೋದೇ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ. ನಾವು ಒಂದು ಸ್ವಲ್ಪ ಶಾಪ್ ಮಾಡಿಕೊಂಡು ಅಲ್ಲಿಂದ ಬೀಚ್ ಹತ್ರ ಹೋದ್ವಿ. ನೋಡಿ, ಇದು ಕಲಂಗುಟೆ ಬೀಚ್ದು ವ್ಯೂ ಇದು. ಬೀಚ್ ಹತ್ರ ತುಂಬ ಹೋಟೆಲ್ಸ್ಗಳಿದೆ. ನೀವು ಬೀಚ್ನ ವ್ಯೂ ಮಾಡಿಕೊಂಡು ಆರಾಮಾಗಿ ಅಲ್ಲಿ ಏನು ಬೇಕೋ ಅದನ್ನು ಆರ್ಡ್ರ್ ಮಾಡಿಕೊಂಡು ನೀವು ಡಿನ್ನರ್ ಮಾಡ್ಬೋದು. ಬೀಚ್ ವ್ಯೂ ಮಾಡಿಕೊಂಡು ಆರಾಮ್ಸೆ ನಿಮಗೆ ಸರ್ವ್ ಮಾಡ್ತಾರೆ. ನಾವು ಕೂಡ ಅಲ್ಲೊಂದಷ್ಟೊತ್ತು ಓಡಾಡಿಕೊಂಡು ಆರಾಮ್ಸೆ ಅಲ್ಲಿ ಹೋಟೆಲ್ ಹತ್ರ ಎಲ್ಲ ಕೂತ್ಕೊಂಡು ಫೋಟೋಸ್ ತಗೊಂಡು ಬಂದ್ವಿ. ಆನ್ the way ಬರ್ತಾ ನಾವು ಹಾಗೆ ಒಂದು ಹೋಟೆಲಲ್ಲಿ ಊಟ ಮಾಡಿಕೊಂಡು ಮತ್ತೆ ನಮ್ಮ ರೂಮ್ಗೆ ವಾಪಸ್ಸಾದ್ವಿ. ನೆಕ್ಸ್ಟ್ ಡೇ ನಾವು ನಿಯರ್ ಬೈ ಪ್ಲೇಸಸ್ ಯಾವ್ದಾದ್ರು ನೋಡೋಣ ಅಂತ ಹೊರಟ್ವಿ. ನಮಗೆ ಅಲ್ಲೇ ನಮ್ಮ ಹೋಟೆಲ್ ಹತ್ರನೇ ಟೂ ವೀಲರ್ ನಮಗೆ ರೆಂಟ್ಗೆ ಸಿಕ್ತು. ಪರ್ ಡೇ ಇಷ್ಟು ಅಂತ ಅವರು ಅಮೌಂಟ್ ಹೇಳ್ತಾರೆ. ಪರ್ ಡೇ ಬೆಳಗ್ಗೆಯಿಂದ ನೈಟ್ 9 ಗಂಟೆವರೆಗೂ ನೀವು ಎಲ್ಲಿಗೆ ಬೇಕಾದರೂ ತೊಗೊಂಡೋಗ್ಬೋದು. ಫಸ್ಟ್ ಅವ್ರು ಪೆಟ್ರೋಲ್ ಹಾಕಿರ್ತಾರೆ, ಬಟ್ ನಾವು ಓಡಾಡೋದಕ್ಕೆ ಅಲ್ಲಿ ಪ್ಲೇಸಸ್ಗಳಿಗೆ ಅದು ಸಾಕಾಗಲ್ಲ. ಸೊ ನಾವು ಸ್ವಲ್ಪ ಹಾಕ್ಕೊಂಡ್ವಿ. ನಾವು ಹೊರಟಿದ್ದು ಈ ಫಿಲಮಲ್ಲೆಲ್ಲ ಬರ್ತಾ ಇರುತ್ತೆ ಕಲರ್ ಕಲರ್ ಬಿಲ್ಡಿಂಗು, ಅದನ್ನು ನೋಡೋಣ ಅಂತ. ಅದಲ್ಲಿ ನಿಯರ್ ಬೈ ಇರಲಿಲ್ಲ ನಮಗೆ, 1 ಅವರ್ ಜರ್ನಿ ಆಯಿತು ಪಣಜಿಲಿ ಇದ್ದಿದ್ದು ಅದು. ಆನ್ the way ಹೋಗ್ತಾ ನೋಡಿ ಇದು ಬ್ರಿಡ್ಜು.
ಫೈನಲ್ ಆಗಿ ನಾವು ಆ ಏರಿಯಾ ರೀಚ್ ಆದ್ವಿ. ಇದು ಪಣಜಿ ಹತ್ರ ಇರೋದು. ಆಲ್ಮೋಸ್ಟ್ ಅಲ್ಲಿ ನೀವೆಲ್ಲ ಶೂಟಿಂಗಲ್ಲಿ, ಫಿಲಮಲ್ಲಿ ಎಲ್ಲ ನೋಡಿರ್ತೀರ. ಅಲ್ಲಿ ಕೂಡ ನಾವು ಒಂದಷ್ಟು ಫೋಟೋಸ್ ತಗೊಂಡ್ವಿ. ಫ್ರೆಂಡ್ಸ್, ನಾವು ಫಿಲಮಲ್ಲಿ ನೋಡೋದಕ್ಕೂ ಅಲ್ಲಿ ರಿಯಲಾಗಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಮೂವಿಗಳಲ್ಲೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಬಟ್ ಅಲ್ಲಿ ಅಷ್ಟೊಂದು ನಾನು ಅಂದ್ಕೊಂಡಿರೋಷ್ಟು ಏನಿರಲಿಲ್ಲ. ನಮಗೆ ಟೂ ವೀಲರ್ ಸಿಕ್ಕಿದ್ರಿಂದ ಆರಾಮ್ಸೆ ನಾವು ಓಡಾಡ್ಬೋದಾಗಿತ್ತು. ಬಟ್ ಅಲ್ಲಿ ಗೋವಾದಲ್ಲಿ ಫ್ರೆಂಡ್ಸ್ ಯಾವುದು ನಿಯರ್ ಬೈ ಪ್ಲೇಸಸ್ ಇಲ್ಲ, ಎಲ್ಲ ತುಂಬ ದೂರನೇ ಇದೆ. ಏರ್ಪೋರ್ಟ್ ಕೂಡ ದೂರ, ರೈಲ್ವೆ ಸ್ಟೇಷನ್ಸ್ ಕೂಡ ದೂರ ಇದೆ. ನೋಡಿ, ಇದು ಆನ್ the way. ಇದು ಟಾಟೈಸು ಬಾಟ್ಲಲ್ಲಿ ಡಿಸೈನ್ ಮಾಡಿರೋದು ಅವರು. ನೆಕ್ಸ್ಟು ಆನ್ the way ಬರ್ತಾ ಇದು ಚರ್ಚು. ನೆಕ್ಸ್ಟು ನಾವು ಅಲ್ಲಿಂದ ಕಲಂಗುಟೆ ಬೀಚ್ಗೆ ಮತ್ತೆ ವಾಪಸ್ ಬಂದ್ವಿ. ಬೀಚಲ್ಲೆಲ್ಲ ಸ್ವಲ್ಪ ಹೊತ್ತು ಫೋಟೋಶೂಟ್ ಮಾಡಿಕೊಂಡು, ಬೀಚಲ್ಲಿ ಆಟ ಆಡಿಕೊಂಡು, ನೆಕ್ಸ್ಟ್ ಅಲ್ಲಿಂದ ಬಾಗಾ ಬೀಚ್ಗೆ ಹೋದ್ವಿ ನಾವು. ಎರಡೂ ಬೀಚ್ ಕೂಡ ಅಲ್ಲೇ ನಿಯರ್ ಬೈ ಇದೆ, ವಾಕಬಲಲ್ಲಿ ಹೋಗ್ಬೋದು. ನಾವು ಟೂ ವೀಲರ್ ತೊಗೊಂಡಿದ್ರಿಂದ ನಮ್ಗೆ ಈಸಿ ಆಯಿತು. ನೀವು ಫಸ್ಟು ಏರ್ಪೋರ್ಟಲ್ಲಿ ನಮ್ಗೆ ಟೂ ವೀಲರ್ ಸಿಗಲ್ಲ. ನಾವು ರೂಮ್ ಏನು ಮಾಡಿರ್ತೀವಿ ಅಲ್ಲೇ ನಮಗೆ ಸಿಟಿ ಒಳಗಡೆ ಟೂ ವೀಲರ್ ಫೆಸಿಲಿಟಿ, ಎಲ್ಲಿ ಹೋದರೂ ನಿಮಗೆ ಟೂ ವೀಲರ್ ಫೆಸಿಲಿಟಿ ಸಿಗುತ್ತೆ ಅಲ್ಲಿ ಗೋವಾ ಸಿಟಿ ಒಳಗಡೆ. ನೋಡಿ, ಇದು ಬಾಗಾ ಬೀಚು. ಇಲ್ಲೂ ಕೂಡ ತುಂಬ ಹೋಟೆಲ್ಸ್ಗಳಿದೆ. ನೈಟ್ ವ್ಯೂ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾವು ಅಲ್ಲಿಂದ ಪ್ಯಾರಾ ರೋಡ್ಗೆ ಹೋದ್ವಿ. ಇದನ್ನು ನಾವು ಪ್ಯಾರಾ ರೋಡ್ ಅಂತೀವಿ, ಇಲ್ಲ ಪಾಮ್ ಟ್ರೀ ರೋಡ್ ಅಂತೀವಿ. ಇಲ್ಲಿಗೆ ನಾವು ಸ್ವಲ್ಪ ಬೆಳಕಿದ್ದಂಗೆ ಹೋಗಬೇಕಿತ್ತು, ಬಟ್ ಆಗಲಿಲ್ಲ. ಗೋವಾ ಎಕ್ಸ್ಪೀರಿಯೆನ್ಸ್ ನಮಗೆ ತುಂಬ ಚೆನ್ನಾಗಿತ್ತು. ನಿಮಗೂ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.